Team number two. ಅಣ್ಣ ಎಲ್ಲಿದೆ ಅಣ್ಣ? ಎಲ್ಲಿ ಎಲ್ಲಿ? ಇನ್ನೊಮ್ಮೆ ಹೇಳಿ. ನಾನು ಅಲ್ಲ, ನಿಮಗೆ ಈ ವರ್ಡ್ ಕೊಟ್ಟಲ್ಲ, ನಾನು ಲೂಸೆ. ಆ ಅಮ್ಮ ಹಾಡಾಡಿ. ಅಮ್ಮ ಅಂತ ಪದ ಬರಬೇಕು, ಒಬ್ರಿಗೆ ಹಾಡು ಗೊತ್ತಿಲ್ವಾ? ಈಗ ಈಗ ನಮ್ಮ ಟೀಮ್ ಫೈವ್ ರೆಡಿನಾ? ನಿಮ್ಗೊಂದು ವರ್ಡ್ ಕೊಡ್ತೀನಿ, ಜೋರಾಗಿ ಹಾಡ್ಬೇಕು. ಓಕೆ, ಟೀಮ್ ಫೈವ್ ಪುಷ್ಪವತಿ ಹಾಡಿ. ಹಾ, ಕೇಳಿಸ್ತಿಲ್ಲ. Three two one start. Pushpavati ಅಲ್ಲ, ಯಾಕೆ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅದೇ ಹೇಳ್ತೀರಾ? ಓಕೆ, ಈಗ ಟೀಮ್ ಫೈವ್ಗೆ ಚಪ್ಪಾಳೆ ಬರ್ಬೇಕು.